ನಮ್ಮ ಅತ್ತಿ ಅವ್ರದ್ದು ಬ್ಲಡ್ ಶುಗರ್ ಚೆಕ್ ಮಾಡತ್ತೀವಿ ಎಷ್ಟೈತಿ. ಯಾಕೆ ವೈಶಾಲಿ ಬರ್ತಾಳಕ್ಕೆ?
Welcome back to the channel. ನನಗೆಲ್ಲ ಮೊದಲು ವೀಕ್ಷಕರಿಗೆ ಇವತ್ತಿನ ಲಾಗ್ನಾಗ ನಾನು ಮಮ್ಮಿ ಒಂದು ಪ್ಲೇಸಿಗೆ ಹೊಂಟೇವಿ. ಆ ಪ್ಲೇಸ್ ಹೋಗೋದಕ್ಕೆ ನಮ್ಮ ವೈಶಾಲಿ ಅವರು ಬಿಕ್ಕಿ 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 ಆಗ್ತಾರೆ. ಯಾಕಂತೀರ? ಫುಲ್ ಲಾಗ್ ಡೀಟೇಲ್ ಆಗಿ ನೋಡ್ಕೊಂಡು ಬರ್ರಿ. ಇವತ್ತಿನ ಲಾಗಿಗೆ welcome back.
Very good morning ಎಲ್ಲ ಮುದ್ದು ವೀಕ್ಷಕರೇ. ಗಂಟೆ ಆಗೈತಿ 10. ಇವತ್ತು 2.5-3 ತಾಸು ಜಿಮ್ ಮಾಡೀನಿ. ಫಸ್ಟ್ ಒಂದು ತಾಸು ನಂದು ಡ್ಯಾನ್ಸ್ ಕ್ಲಾಸ್ ಇತ್ತು. ಆಮೇಲೆ 1.5 ತಾಸು ಹೆಚ್ಚು ಕಡಿಮೆ ನಂದು ವೇಟ್ ಟ್ರೈನಿಂಗ್. ಮಸ್ತ್ ಎಕ್ಸಸೈಸ್. 1300 ಕ್ಯಾಲರೀಸ್ ತೋರ್ಸತ್ತೆ ವಾಚ್. ಅಂದ್ರೆ 300 ತೆಗೆದ್ರು 1000 ಕ್ಯಾಲರೀಸ್ ನೋಡ್ರಿ. ಭಾರಿ ಮಜಾ ಬಂತು ಇವತ್ತು. ಹಾಂ, ಸ್ವಲ್ಪ ಜನ ಅಂತೀರೀಗ, "ಏ ಅಣ್ಣ, diet important." Yes, diet important, ಅದನ್ನು ಮಾಡತ್ತೀನಿ. High protein diet. 15ಕ್ಕೆ ಹೋಗಿದ್ದೆ, ಈಗ ಎಷ್ಟಾಗೈತಿ? 11:15 ಆಗೈತಿ. ಸೊ ನಿಮ್ಗೆ ಏನು ಮಾಡ್ಯಾನ ಅಂದ್ರೆ, ನಾನು 2 ಲೀಟ್ರ್ ಹಾಲು ತಂದೇನಿ, ಆಮೇಲೆ ಅರ್ಧ ಕಿಲೋ ಮೊಸರು ತಂದೇನಿ, ಆಮೇಲೆ ಪಾವು ಲೀಟ್ರ್ ಗಿಣ್ಣದ ಹಾಲು ತಂದೇನಿ. ಆಕಿಗೆ ಲೈಕ್ ಆಕತ್ತಲ್ಲ. ಸೊ ಆಮೇಲಂದ ಪಾವು ಲೀಟ್ರ್ ಹಾಲು ಹಾಕ್ರಿ, ಪಾವು ಲೀಟ್ರ್ ನಾರ್ಮಲ್ ಹಾಕಿ ಹಾಕಿ ಮಾಡ್ರಿ, ಗಟ್ಟಿ ಆಕತಿ ಅಂತ ಹೇಳ್ದವ.
ಈ ಹಾಲು ಹಾಕಿ ಮಾಡೋಲ್ಲ.
ಎರಡು ಹಾಲು, ಅದು ಹಾಲು ಹಾಕ್ರಿ, ಅದನ್ನೂ ಹಾಲು ಹಾಕ್ರಿ.
ಏನಾದ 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 ಅಂತ ಹೇಳಿ.
ಏನಾಗತ್ತೆ?
ಆಮೇಲೆ ನಿಮ್ದು ಎರಡು ಸಲ ವಾಟ್ಸಪ್ ಸ್ಟೇಟಸ್ ಚೆಕ್ ಮಾಡಿದ್ನ, 10:22 ಒಮ್ಮೆ, 9:22 ಒಮ್ಮೆ, ಆಮೇಲೆ ಫ್ಯಾಮಿಲಿ ಗ್ರೂಪ್ನಾಗ ಒಂದು ಮೆಸೇಜ್ ಹಾಕಿದೆ. ಆಮೇಲೆ ಫೀಲ್ ಆತು, ಓ ಜಿಮ್ ಹೋಗಿತ್ತಂತ.
ಗಿಚ್ಚಿ ಗಿಚ್ಚಿ ಗಿಚ್ಚಿ. ಸೊ ನೋಡ್ರಿ, ಎಲ್ಲ ಇಂಪ್ರೂವ್ ಆಗತ್ತೆ. ಸೊ ನಾನು ಆ್ಯಕ್ಚುಲಿ 2 ಇಯರ್ಸ್ ಟಾರ್ಗೆಟ್ ಇಟ್ಕೊಂಡಿನಿ, that is 24 months. So 24 ಮಂತ್ಸ್ನಾಗ ನನಗೇನು ಬಾಡಿ ವೇಟ್ ಬೇಕು, ಎಷ್ಟು ಮಸಲ್ ಬೇಕು, ಎಲ್ಲ it is possible to do. And ಬರ್ರಿ, ಗಂಟೆ 12 ಆತು, ಈಗ ನಾಷ್ಟ ಮಾಡತ್ತೆ ನಾನು, because morning ಎಲ್ಲ ವರ್ಕೌಟ್ನಾಗ ಟೈಮ್ ಹೋಗ್ಬಿಡುತ್ತೆ. ಬಿಸಿ ಬಿಸಿ ಅವಲಕ್ಕಿ. ಸೊ ಇವ ನೋಡ್ರಿ, this is the major reason for fat gain. ಇವೆಲ್ಲ ಎದಕ್ಕೆ ಮಾಡ್ತಾರೋ ಏನೋ, ಅಷ್ಟೇ ಒಂದು ತುತ್ತು ಓಕೆಪ್ಪ. ತಾಟ್ ತುಂಬ ಹಾಕಿ ಕೊಡ್ತಾರೆ. ಈಗ ನೋಡಿದ್ರೆ ಬಂದ ಬಿಡ್ತಾಳೆ ನಕ್ಕೊಂತ, ಹೀ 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 ಹೀ, ನನಗೆ ಅಂಡು ಅಂಥೇಳಿ. ಹಾಲು 2 ಲೀಟ್ರ್. ಇಲ್ಲಿ ತೊಂಡಿಗ ಪಲ್ಯ, ಚಟ್ನಿ, ಮೊಸರು. ಸಾಕು ಸಾಕು, ಭಾಳ ಹಾಕ್ಬಿಡ್ತು ತುಪ್ಪ. ಆಮೇಲೆ ಖಾರ ಮುಟ್ಟಿಗೆ ಅಷ್ಟು ನೋಡಂತ. This is the lunch. I know protein ಇಲ್ಲ, because protein ಐತೆ ನಮ್ದು ಇಷ್ಟ ಪ್ರೋಟೀನ್ ಈಗ ಸದ್ಯಕ್ಕೆ. ಮಜ್ಜಿಗೆನಾಗ ಒಂದು ಎಷ್ಟು, ಒಂದು 5 ಗ್ರಾಮ್, 5 ಗ್ರಾಮ್ ಇರ್ತೈತಿ ಇಲ್ಲಿ ಗೊತ್ತೇ? ಹಾಂ, 5 ಗ್ರಾಮ್ ಐತಿ ಅದ್ರಾಗ. ಅಷ್ಟಕ್ಕೆ ಮುಗ್ಸೋನು, ಊಟ ಮಾಡಿ ಮುಗ್ಸೋಣ ಅಂತ. ನಮ್ಮ ಅತ್ತೆ thanks ಹೇಳೋಣ ಅಂತ. ಶಾರುಖ್ ಖಾನ್ ಅಂತ ತೋರಿಸಿ ಇವನಂಗೆ ಅಕ್ಕೇನಂತ ಹೇಳತ್ತೇನೆ ಅವ್ರಿಗೆ. ಅಕ್ಕೇನಿಲ್ರಿ, ಏನು ಅನಿಸ್ತದೆ ನಿಮ್ಗೆ?
ಖುಷಿ ಅಲ್ಲ ಅಕ್ಕೇನಿಲ್ಲ.
ಅಕ್ಕಿರ ಅನ್ನೋದು ನಂಬಿಕೆನ ಐತಿ.
ನೋಡ್ರಿ, this is the trust of ಅತ್ತೆ on me and I will do it. ನಾರಿ ಸೋಪೆ ಭಾರಿ ಅನ್ಕೋತ ಮಸ್ತ್ ಬಿಸಿ ಬಿಸಿ ಚಾ ಕುಡಿಯತ್ತೀನಿ. ಗಂಟೆ 6 ಹಾಕ್ಮತಿ. ಲಿಲ್ಲಿಗೆ ಐಶ್ವರ್ಯ ಏ ಓ ಏ ಓ ಲೊಲ್ಲಿ ಏ ಲೇ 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 ಏನು ಮಾಡ ನಮ್ಮ ಪಪ್ಪ ಮಮ್ಮಿಗೆ ಚೆಕ್ ಮಾಡಿದ್ವಿ. ಹಂಗೆ.
ನೀನು ನೋಡಕ್ ಆಗುದಿಲ್ಲ ಬಿಡ ತಂಗಿ ನೀನು.
ಅಕ್ಕಿ ಯಾಕೆ ನೋಡ ಹಂಗ್ಲ? ನಮ್ಮ ಅತ್ತಿ ಅವ್ರದ್ದು ಬ್ಲಡ್ ಶುಗರ್ ಚೆಕ್ ಮಾಡತ್ತೀವಿ ಎಷ್ಟೈತಿ. ಇದಕ್ಕೆ ಹಾಕ್ಬೇಕು ನೋಡಿ ಐಶ್ವರ್ಯ, ಸೆನ್ಸರಿಗೆ.
ಅದ ಇದ್ರಾಗ ಹಾಕ್ಬೇಕಿಲ್ಲ.
ಫೈನಲಿ ಗಿಣ್ಣ ರೆಡಿ ಆಗ್ಯದ.
ಚಲೋ ಆಗೈತೆ.
ಹ್ಞೂ, ಗಿಣ್ಣ ಆದಂಗೆ ಆಗೈತೆ.
ಭಾರಿ ದೀಪ, ನಮ್ಮ ಅಪ್ಪನಂಗೆ ಮಾತಾಡ್ತಿ.
ಕರ್ವಾಸ್.
ಹೆಂಗಾಗೈತೆ ಅಂದ್ರೆ ನಮ್ಮ ಡ್ಯಾಡಿಗೆ ಕೇಳ್ತಿದ್ನ.
ರುಚಿ ಹೇಳ್ತಿದ್ದೇನವ್ರು.
ಹಾ.
ನಾ ಅದ್ರ ರುಚಿ ಹೇಳಿ ಅಂತ ಬಡ್ಕೊಂತಿದ್ದೆ.
ಹಾ, ಸಾರು ಚಲೋ ಆಗೈತೆ.
ಆಗೈತಲ್ಲ.
ಆಗೈತಲ್ಲ ಅಂದ್ಬಿಡುದು.
ಹ್ಞೂ, ಫ್ರೆಶ್ ಮಿಲ್ಕಿಂದ.
ತಿಂತಾರ ಮಮ್ಮಿ ದಿನ.
ಗಂಟೆ 9 ಆಗ ಐಶ್ವರ್ಯ ನೋಡ್ರಿ, ಬಿಸಿ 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 ರೈಸ್ ಉಣತ್ತಾರ.
ಮಜ್ಜಿಗೆ ಸಾರು, ರೈಸ್, ಹಪ್ಪಳ.
ಎಂಜಾಯ್. ಮೂವಿ ನೈಟ್ ಇವಾಗ. ಎಲ್ಲರೂ, ನಾನು, ನಮ್ಮ ಅತ್ತಿಯವರು, ಐಶ್ವರ್ಯ ಎಲ್ಲರೂ ಕುಂತು ಮೂವಿ ನೋಡತ್ತೇವೆ. ಬೋರ್ ಆಗತ್ತಿತ್ತು ನನಗೆ, ವರ್ಕ್ ಮಾಡಿ ಮಾಡಿ ತಲೆ ಔಟ್ ಆಗ್ಬಿಡತ್ತೆ. ವಾಹ್, ಏನು ಊಟ ಹೇ! ಏನೋ ಒಂದು ಮಸ್ತ್ ವಿಡಿಯೋ ನೋಡ್ಕೋತ ಊಟ ಮಾಡತ್ತೀನಿ. ಸುಮ್ಮನೆ ಕುಂತು ಕುಂತು ಫ್ರಸ್ಟ್ರೇಷನ್ ಆಗತ್ತಿತ್ತು, ಹಿಂಗಾಗಿ ಸ್ವಲ್ಪ ಕೆಳಗೆ ಬಂದೇನೆ. ಗಾರ್ಡನ್ ಅಷ್ಟೇ, ನಮ್ಮ ಸೊಸೈಟಿ, ನಮ್ಮ ಮನ್ಯಾಗಿನ ಪಾರ್ಕಿಗೇನ ಬಂದೇನೆ. ಸೊ ಇಲ್ಲಿ ಕೂತು ಸ್ವಲ್ಪ ರಿಲ್ಯಾಕ್ಸ್ ಮಾಡಿದ್ರೆ ಆರಾಮ್ ಅನಿಸುತ್ತೆ. ಆ್ಯಂಡ್ ಹೆಂಗೂ ಅಷ್ಟು ಬಿಸಿ ಇಲ್ಲ ಈಗ. ಆ್ಯಂಡ್ ನಮ್ಮ ಇಲ್ಲಿ ಕೂಡ ಅದು ಎಂಜಾಯ್ ಮಾಡ್ತೈತಿ, ಅಡ್ಡಾಡಕ್ಕೆ ಅದಕ್ಕೆ ಫ್ರೀ ಸಿಗ್ತೈತಲ್ಲ. ಇಲ್ಲಿ ಎಲ್ಲಿ ಅದು ಎಲ್ಲಿ ಹೋಗೋಂಗನೂ ಇಲ್ಲ, ಹಿಂಗಾಗಿ ಅದನ್ನು ಕರ್ಕೊಂಬಂದಿರ್ತೇನೆ ಇಲ್ಲೇ. ಹೋಗೋಣ ಅಂತ ಈಗ ಹೋಗಿ ಒಂದು ಏನೋ ಒಂದು ಪ್ರಾಜೆಕ್ಟ್ ಮಾಡೋದೈತಿ ನಮ್ಮ ಕ್ಲೌಡ್ ಟ್ರೀಮಿಂದ, ಅದನ್ನು ಮಾಡೋಣ. ಇಲ್ಲಿ ಎಲ್ಲೋದಿ ಬಾಯಿಲೆ ಎಲ್ಲೋ ಹೋತ್ ನೋಡ್ರದ ಕಳ್ಳಿ. ನಮ್ದು ಏನು ಮಸ್ತ್ ಕಾಣ್ತದೆ ಬಿಲ್ಡಿಂಗ್ಲಿಂದ. 2 ಎಕರೆ ಜಾಗ ಐತೆ ನಮ್ದು ಇದು, ಅಂದ್ರೆ ಸೊಸೈಟಿದು. ಸೊ ಬಿಲ್ಡಿಂಗ್ ಅಷ್ಟು ದೂರ ಇದ್ರು ನೋಡ್ರಿ, ಪಾರ್ಕ್ ಅದು ಎಲ್ಲ ರಗಡ್ ಆರಾಮ್. ಎಲ್ ಶೇಪ್ ಐತೆ ನಮ್ದು ಪ್ಲಾಟ್. ಸೊ ಪುಚ್ಚಿ ಹೊಯ್ಬಾರ್ದು, ಪುಚ್ಚಿ ಹೊರಗೆ ಹೋಗಿ ಬಂದೇವಿಲ್ಲ. ಬಾ, ಎಲ್ಲದಿ ಏನಾರ ತರ್ಬೇಕು ಅನ್ಸತ್ತೆ, ಬಟ್ ಮಸ್ತ್ ನಮ್ಮ ಅತ್ತಿಯವರು ಏನು ಮಾಡ್ಯಾರ ಅಂದ್ರೆ ಶಿಕರಣಿ, ಚಪಾತಿ, ಪಲ್ಯ ಆ್ಯಂಡ್ ಸ್ಕ್ವಿಡ್ ಗೇಮದ್ದು ಹೊಸಾದ ಬಂದತಿ. ಬಂದು ಭಾಳ ದಿನ ಆಯ್ತು, ನಾವು ಇವತ್ತು ನೋಡತ್ತೀವಿ. ಬಟ್ ಎನಿವೇಸ್ ನೋಡೋಣ ಅಂತ. ಆ್ಯಂಡ್ ಇಲ್ಲೇ ಮಸ್ತ್ ಬಿಸಿ ಬಿಸಿ ಚಪಾತಿ ಹೊರಗದಾರ. ಅದ ಸೇಮ್ ಮೆನ್ಯೂ, ಅಲ್ಲೇನಿತ್ತು ಅದೇ ಐತಿ ಇಲ್ಲಿ. ಭಾಳ ದಿನ ಆಗಿತ್ತು ಶ್ರೀಕರ್ಣಿ. ಇನ್ನೇನು ಆಲ್ಮೋಸ್ಟ್ ಸೀಸನ್ ಮುಗ್ದ ಬಿಟ್ಟತ್ತೀಗ. ಹ್ಞೂ, Let's say enjoy. Very good morning ಎಲ್ಲ ಒಂದು ವೀಕ್ಷಕರೇ. ಸ್ವಲ್ಪ ಮತ್ತೆ ವ್ಲಾಗ್ ರೆಗ್ಯುಲರ್ ಆಗಿ ಹಾಕಕ್ಕೆ ಸ್ಟಾರ್ಟ್ ಮಾಡ್ಬೇಕಂತ ಮಾಡೀವಿ. ಆ್ಯಕ್ಚುಲಿ ಏನಾಗಿತ್ತಪ್ಪ ಅಂತಂದ್ರೆ, ನಾನು ನಮ್ಮ ಕ್ಲೌಡ್ ಫ್ರೇಮ್ನಾಗ ಭಾಳ ಬ್ಯುಸಿ ಆದೀನಿ. ಆಬ್ವಿಯಸ್ಲಿ ಯೂಟ್ಯೂಬ್ ಅಂತೂ ಐತಿ, ನೀವು ಯಾವಾಗಿದ್ರು ಅದೇ ರೀ. ಬಟ್ ಈಗ ಒಂದು ಸ್ಟಾರ್ಟಪ್ ಸ್ಟಾರ್ಟ್ ಮಾಡೇವಂತಂದ್ರೆ ಅದಕ್ಕೆ ಜಾಸ್ತಿ ಫೋಕಸ್ ಬೇಕಾಗ್ತೈತಿ. ಆಮೇಲೆ ಅದಕ್ಕೆ ಜಾಸ್ತಿ ಡೆಡಿಕೇಶನ್ ಬೇಕು, ಫೋಕಸ್ ಬೇಕು, ಪರ್ಸಿವರೆನ್ಸ್ ಬೇಕು, ಜನ ಹುಡುಕ್ಬೇಕು, ಸ್ಲೋಲಿ ಅದು ಗ್ರೋ ಆಗ್ಬೇಕು ಸ್ಟೆಪ್ ಬೈ ಸ್ಟೆಪ್. ಸೊ ನಂದೆಲ್ಲ ಕಂಪ್ಲೀಟ್ಲಿ ಫೋಕಸ್ ಹಿಂಗೆ ಇರೋದ್ರಿಂದ ಬ್ಲಾಗ್ ಅಷ್ಟು ಮಾಡೋಕೆ ಆಗಿದ್ದಿಲ್ಲ. ಆಮೇಲೆ ಏನು ಮಾಡಿದ್ರು ಐಶ್ವರ್ಯನ ಎಡಿಟ್ ಮಾಡೋಕ್ಕಾಗ್ತಿದ್ಲು. ಬಟ್ ಇವಾಗ ಮಸ್ತ್ ಪ್ಲ್ಯಾನ್ ಮಾಡಿ ವ್ಲಾಗ್ ಡೈಲಿ ಮಾಡೋಕೆ ಟ್ರೈ ಮಾಡೋಣ ಅಂತ. ಇಲ್ಲ ಅಂದರೆ ಎವ್ರಿ ಆಲ್ಟರ್ನೇಟ್ ಡೇ ಅಂತೂ ಪಕ್ಕ ಬರುವಂಗೆ ನಾವು ಪ್ಲ್ಯಾನ್ ಮಾಡ್ತೇವೆ. ಏನು ಮಾಡತ್ತೀರಿ? ಇದು ನೋಡ್ರಿ, ಅದು ನಮ್ದು ಎಂಥ ಚಂದ ಬಾಷದ ಗ್ರೈಂಡ್ರ್ ಇತ್ತು, ಅದನ್ನು ಬಿಟ್ಟು ಇದನ್ನು ಲೈಫ್ ಲಾಂಗ್ ಅಂತ 1800 ರೂಪಾಯಿ 1500 ರೂಪಾಯಿ ಟೆಂಪ್ರರಿ ಅಂತ ತರ್ಸ್ಯಾರ. ಆಮೇಲೆ ನೋಡಿ, ನಮ್ಮ ಅತ್ತೆಯವರು ಬಂದಾರ. ಏನು ಮಾಡತ್ತೀರಿ?
ತಾಲಿಪಟ್ಟಿ.
ಮತ್ತೇನೋ ಟೊಮ್ಯಾಟೊ ಗಿಮ್ಯಾಟೊ ಹಾಕಿದ್ರಲ್ಲ?
ಹುಳಿ ಬರ್ತೈತೆ ಅಂತ.
ವಾಹ್, ಕ್ಯಾ ಬಾತ್ ಹೈ ಇಲ್ಲಿ ಅವರೇ, ಕ್ಯಾ ಬಾತ್ ಹೈ. ಹಾಕ್ಬೇಕಂತ ಅಜ್ವಾಯಿನ್ ಅಜ್ವಾಯಿನ್ ಕೈಲಿ ತಿಕ್ಕೇನು ಚಕ್ಲಿ ವಾಸನೆ ಬರೋದು.
ಏ
ಐಶ್ವರ್ಯ ಆಮೇಲೆ ಅವ್ರ ಮಮ್ಮಿ ಹೊಂಟ್ರು ಬೆಳಗಾವ್ಗೆ.
ಬೆನ್ನು ವಜ್ಜಕೈತೆ. ಐಲೆ.
ಟ್ರೈನ್ಲಿ ಹೊಂಟಾರ ಅವರು, because ಕಾರ್ನಾಗ Not advisable.
लेने का है क्या?
नीचे.
ಪ್ರೊಬ್ಯಾಬ್ಲಿ ನಾಳೆ ಅಥವಾ ನಾಡ್ದು ನಾನು ಸಫಾರಿ ತೊಗೊಂಡು ಬೆಳಗಾವಿಗೆ ಹೋಗ್ತೇನೆ.
ನಡಿವ ನೀ ಬಾಳ ವಜ್ಜೈತಿ ಬೆನ್ನ.
ಮಜ್ಜಿಲ್ಲ.
ಏನು ಮರ, ಅಷ್ಟು ಲಘು ಟೈಮ್ ಹೊಂಟತ್ತಂದ್ರೆ ನಾನು I can't explain.
ನನ್ ಫೋನಾಗ ಇರ್ಬೇಕಂತ ಅನ್ಸಾತದ.
ನಾವು ವೈಶಾಲಿ ಮಾನಸಿಕ ಆಗ್ಬಿಟ್ಟ.
ಹಾ, ಸೊ ನಮ್ಮ ವೈಶಾಲಿನ 6 ತಿಂಗಳಾದ್ಮೇಲೆ ನೋಡ್ತೇವೆ. ಅದೇ
कुछ नहीं.
कुछ भाषण भाषण दे दो, 2 मिनट.
ಸೆಂಡ್ ಆಫ್ ಥೋಡಿ ಅವರ ಇದು.
<laughs> नहीं मिलेगा वैशाली. अरे रो मत, रो मत, मिलेंगे मिलेंगे मिलेंगे
ನೀವು ವಾಪರ್.
ಯಾಕೆ ವೈಶಾಲಿ ಬರ್ತಾಳಕ್ಕೆ?
मिलेंगे वैशाली. नहीं नहीं नहीं, मिलेंगे, हंसो.
ಇದ್ರ ಹಣ್ಣು
ಫೈನಲಿ
ಶರ್ಬತ್ ಮಾಡು ಹಣ್ಣು ಅಂತ.
ಐಶ್ವರ್ಯ, ಇನ್ನು ನೀವು ಹೋದೆ ಅಂದ್ರೆ ಇಲ್ಲಿ ಆಲ್ಮೋಸ್ಟ್ ಒಂದು 6-7 ಮಂತ್ಸ್ ಆಕತ್ತನ.
हाँ.
6-7 ಮಂತ್ಸ್ ನಾ ಬರ್ತಿತ್ತು ಅವಾಗ ಅವಾಗ.
ನಾನು ಬರ್ತೇನೆ.
ನೀ ಏನು ಮಾಡ್ತಿ ಬಂದು?
ನಾನು ಬರ್ತೇನೆ ನಿನ್ನಿಂದ.
ಹ್ಞೂ.
वो बोल रहे मैं कभी कभी आती हूँ करके, मैं आपका पीछे ही आती हूँ.
ड्रेस अच्छा हो रही हाँ वैशाली.
ಓಯ್ ಬರಂಗಾರ, ಬಾಯ್.
बस कॉल रिसीव कर लेना.
ಹಾಂ.
कॉल रिसीव कर लेना.
ಮೇರಾ ಮೇ ಹೊಂಟ್ರಿವ್ರು, ನಾನು ನಾಳೆ ಹೋಗ್ತೇನೆ ಅಷ್ಟೇ, ಒಂದೇ ದಿನದ ಫರ್ಕ್.
बस.
ಆಲ್ಮೋಸ್ಟ್ ಡೆಲಿವರಿ ಟೈಮ್ ಆಗಿತ್ತು ರೀ. ಸೊ ಹಾಗಾಗಿ ನಾವು ಟ್ರೈನ್ ಆಪ್ಟ್ ಮಾಡಿ ನಾನು ಮಮ್ಮಿ ಟ್ರೈನ್ನಾಗ ಹೊಂಟೇವಿ. ಸೊ ಆಕಾಶ್ ನಾಳೆ ಕಾರ್ನಾಗ ಬರ್ತಾರೆ ಎಲ್ಲ ಲಗೇಜ್ ತೊಗೊಂಡು. ಸೊ ಒಂಥರ ಎಮೋಷ್ನಲ್ ಆಗಿತ್ತು ಗುಡ್ ವೈಸ್, ಯಾಕಂದರೆ ವೈಶಾಲಿನೂ ಹಚ್ಕೊಂಡ್ಬಿಟ್ಟಿದ್ಲು, ನಾವು ವೈಶಾಲಿಗೆ ಹಚ್ಕೊಂಡ್ಬಿಟ್ಟಿದ್ವಿ. ಒಂಥರ ಮನೆಯವ್ರ ಥರ ಫೀಲ್ ಆಗತ್ತಿತ್ತು. ಇನ್ನೊಂದು 6-7 ಮಂತ್ಸ್ ರೀ ಮ್ಯಾಟರ್ನಿಟಿ ಮುಗಿಸಿ ಮತ್ತು ಅಗೇನ್ ಬ್ಯಾಕ್ ಟು ಪುಣೆ ಅಂತಂತ ಹೇಳಿ ಸಮಾಧಾನ ಮಾಡಿ ನಮಗೆ ನಾವು ಸಮಾಧಾನ ಮಾಡಿಕೊಂಡು ಬೆಳಗಾವಿ ಕಡೆ ಹೊಂಟೇವಿ ನೋಡ್ರಿ. ಇವತ್ತಿನ ದಿನ ಹಿಂಗಿತ್ತು ರೀ. ಸೊ ಈ ವ್ಲಾಗ್ ಇಲ್ಲಿವರೆಗೂ ನೋಡಿರಂತಂದ್ರೆ ಖಂಡಿತ ಇಷ್ಟ ಆಗಿರಲೇಬೇಕು. ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ನಿಮ್ಮ ಅಭಿಪ್ರಾಯ ಇದ್ದರೆ ಕಮೆಂಟ್ ಸೆಕ್ಷನಾಗ ಹೇಳ್ರಿ ಅಂತ ಹೇಳ್ತಾ, ಸೊ ನಾಳೆ ಮತ್ತೊಂದು ವ್ಲಾಗ್ ಜೊತೆಗೆ ಸಿಗ್ತೀನಿ. Until then, have a good day. Love you all. Bye.